ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ ಕೂಡ. ನಾನು ಅದಿತಿ ಪ್ರಭುದೇವ್ ಹಾಗೆಯೇ ವಿನಯ್ ರಾಜ್ಕುಮಾರ್ ಸರ್ ಅವರ ಹಾಡನ್ನು ಹಾಡ್ತಾ ಇದ್ದೀನಿ. ಅಂದೊಂದಿತ್ತು ಕಾಲ ಚಿತ್ರದ ಒಂದು ಹಾಡು, ಬ್ಯೂಟಿಫುಲ್ ಸಾಂಗ್, ಮಿಲಿಯನ್ ಗಟ್ಟಲೆ ಓಡಿದೆ. ಈ ಒಂದು ಸಾಂಗನ್ನು ನಾನಿವತ್ತು ಆಯ್ಕೆ ಮಾಡಿಕೊಂಡು ಹಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಅಂತ ಕೇಳಿ ಕಾಮೆಂಟ್ ಮಾಡಿ, ಓಕೆನಾ? ಎಂಜಾಯ್ ಮಾಡಿ ಸಾಂಗನ್ನು.
Mungaru maleyalli ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ, ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತಾ ಹಾಗೆ ಬಿಗಿದಪ್ಪುತ್ತಾ ಹೃದಯದ ಜೋಕಾಲಿ ತೂಗಿಬಿಡು. ಊರಲ್ಲಿ ಯಾರಿಲ್ಲ ನನ್ನಂಥ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ, ಎಲ್ಲಿಲ್ಲದ ಆನಂದ ಅಂತಲೇ ನೆರಳಂತೆ ನಿನ್ನಿಂದೆ ಬಂದೆ ಬಂದೆ. ಓ ಓರೆಯ ನೋಟದ ಸಲುವಾಗಿ ಬೇಕಂತಲೇ ಮುಂದೆ ನಿಂತೆ ನಿಂತೆ, ಸರಸದನಿ ಸರಸರನೆ ಸ್ಮರಿಸಿ ಸರಿಯುತ್ತಾ ಸರಿಯನಿಸು ಸವಿಗನಸ ನನಗೆ ಒಪ್ಪಿಸುತ್ತಿರು. ಕಣ್ಣ ಕಣ್ಣಲ್ಲಿ ಇಡುತ್ತಾ ಮಾತು ಮಾತಲ್ಲಿ ಸೆಳೆತಾ ಇನ್ನೂ ಹೇಳೋದಿದೆ ಕೇಳು ಚೆನ್ನಾಗಿದೆ. ಕೊನೆಯ ಕ್ಷಣವೂ ನಿನ್ನೊಂದಿಗೆ, ಊರಲ್ಲಿ ಯಾರಿಲ್ಲ ನನ್ನಂಥ ಹುಡುಗ, ಅಷ್ಟೊಂದು ನಿನ್ನನ್ನು ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ, ನಿನ್ನಲ್ಲಿಯೇ ನಗುತ್ತಲಿರಲು ನನಗಿಲ್ಲಿ ಸಂತಸವಂತೆ ಬಂತೆ. ನಿನ್ನ ಹೆಸರೇ ನಿನ್ನ ಹೆಸರೇ ಬಣ್ಣದ ವರ್ಣನೆ ಕಾಮನ ಬಿಲ್ಲಿನಂತೆ ನಂತೆ, ಸನಿಹದನಿ ಸೆರೆ ಹಿಡಿವ ಸಲಿಗೆ ಕಲಿಸುತ್ತಾ ಮನ ಮರೆಸೋ ಸಿಹಿ ಮುನಿಸ ಆಗಾಗ ತೋರಿಸುತ್ತಿರು. ಸಣ್ಣ ಸನ್ನೆಯ ನೀಡುತ್ತಾ ತುಂಟ ನಗೆಯ ಚೆಲ್ಲುತ್ತಾ ಇನ್ನೂ ಬೇಕಾಗಿದೆ ನೀಡು ನೀ ಕೇಳದೆ, ಜೀವದ ಜೀವನ ನಿನ್ನೊಂದಿಗೆ, ಊರಲ್ಲಿ ಯಾರಿಲ್ಲ ನಿನ್ನಂಥ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಸ್ನೇಹಿತರೆ, ಒಂದು ಬ್ಯೂಟಿಫುಲ್ ಸಾಂಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಇನ್ನು ಯಾವ ರೀತಿಯ ಹಾಡುಗಳನ್ನು ಹಾಡಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮತ್ತೆ ಮತ್ತೊಂದು ಹೊಸ ಹಾಡು ಮತ್ತೊಂದು ಹಾಡಿನೊಂದಿಗೆ.
ಸಿಗ್ತೀನಿ, ನಿಮ್ಮ ಧ್ವನಿಯಾಗಿರ್ತೀನಿ ಅಂತ ಹೇಳ್ತಾ ಬಾಯ್ ಅಂತೀನಿ. ನಿಮ್ಮ Pavigombe recordings. ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಯಾವಾಗಲೂ. Bye bye, love you guys, bye bye.